ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹುಸ್ಕೂರು ಮದ್ದೂರಮ್ಮ ದೇವಿ ಜಾತ್ರೆ, ಭಕ್ತಿ, ಸಾಮರ್ಥ್ಯ ಮತ್ತು ವಿಶ್ವ ದಾಖಲೆಯ ಅದ್ಭುತ ಸಂಗಮ. ಆನೇಕಲ್ನ ಹುಸ್ಕೂರು ಮದ್ದೂರಮ್ಮ ದೇವಿ ಜಾತ್ರೆಯಲ್ಲಿ ನಡೆದ ಅಸಾಧಾರಣ ಘಟನೆ ಇಡೀ ಜಗತ್ತನ್ನು ಬೆರಗಾಗಿಸಿದೆ. 150 ಅಡಿ ಎತ್ತರದ ತೇರು ಹಾನಿಗೊಳಗಾದಾಗ ಹುಸ್ಕೂರು ಮತ್ತು ದೊಡ್ಡ ನಾಗಮಂಗಲ ಗ್ರಾಮಗಳ ಜನರು ರಾತ್ರೋರಾತ್ರಿ ಒಗ್ಗೂಡಿ ಅದನ್ನು ಮರುನಿರ್ಮಿಸಿ ದೇವಿಗೆ ಭಕ್ತಿ ಸಮರ್ಪಿಸಿದರು. ಈ ಅದ್ಭುತ ಕಾರ್ಯವು ಜಾಗತಿಕವಾಗಿ ಒಂದು ವಿಶ್ವ ದಾಖಲೆಯನ್ನು ಸೃಷ್ಟಿಸಿದೆ. ಈ ಸಾಧನೆಯ ವಿಶೇಷತೆಗಳು: ರಾತ್ರೋರಾತ್ರಿ 150 ಅಡಿ ಎತ್ತರದ ತೇರನ್ನು ಮರುನಿರ್ಮಿಸಿದ್ದು, ಗ್ರಾಮಸ್ಥರ ಏಕತೆ, ಭಕ್ತಿ ಮತ್ತು ಸಾಮರ್ಥ್ಯದ ಅನನ್ಯ ಪ್ರದರ್ಶನ. ಕನ್ನಡಿಗರ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಶಕ್ತಿಯನ್ನು ಜಗತ್ತಿಗೆ ಸಾರಿದ್ದು. ಗ್ರಾಮಸ್ಥರಿಗೆ ಗೌರವ ಮತ್ತು ಅಭಿನಂದನೆಗಳು. ಹುಸ್ಕೂರು ಮತ್ತು ದೊಡ್ಡ ನಾಗಮಂಗಲ ಗ್ರಾಮಗಳ ಜನರ ಈ ಸಾಧನೆಗೆ ನಮ್ಮ ಗೌರವ ಮತ್ತು ಅಭಿನಂದನೆಗಳು. ಏಕಮುಖ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರ ಪರವಾಗಿ ಈ ಸಾಧನೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಆಶಯಗಳು: ಪ್ರತಿ ವರ್ಷವೂ ಇದೇ ರೀತಿ ಅದ್ಧೂರಿಯಾಗಿ ಜಾತ್ರೆ ಆಚರಿಸಲಿ. ಕರ್ನಾಟಕದ ಹೆಮ್ಮೆಯನ್ನು ಜಗತ್ತಿನಾದ್ಯಂತ ಪಸರಿಸಲಿ. ಈ ಜಾತ್ರೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ದೇವಿಯ ಆಶೀರ್ವಾದ ಸದಾ ಇರಲಿ. ಈ ಘಟನೆಯು ಕನ್ನಡಿಗರ ಸಾಮರ್ಥ್ಯ ಮತ್ತು ಸಂಸ್ಕೃತಿಯನ್ನು ಜಗತ್ತಿಗೆ ಪರಿಚಯಿಸಿದೆ. ಇದು ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಧನ್ಯವಾದಗಳು.